ಡಿಪಿಹಳ್ಳಿಯ ಮಜರ ಗ್ರಾಮಗಳಾದ ಪೀನುವಂಕ ಹಾಗೂ ನನ್ನೂರು ಗ್ರಾಮಗಳಿಗೆ ಹಾದು ಹೋಗುವ ರಸ್ತೆಯನ್ನು ಮುಚ್ಚಲಾಗಿದ್ದು, ತೆರವುಗೊಳಿಸಿದ ಕಾಮಸಮುದ್ರ ಪೊಲೀಸ್ ಠಾಣೆಯ ಉಪನಿರೀಕ್ಷಕರಾದ ಕಿರಣ್ ಕುಮಾರ್ ಅವರಿಗೆ ಜೀವಿಕಾ ರಾಮಚಂದ್ರಪ್ಪ ಅವರು ಧನ್ಯವಾದ ತಿಳಿಸಿದರು. E5 ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಪಟ್ಟಣದ ಪಟ್ಟಾಭಿಷೇಕೋದ್ಯಾನವನದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಸುದ್ದಿಗಾರರೊಂದಿಗೆ ಮಾತನಾಡಿದ ಜೀವಿಕಾ ರಾಮಚಂದ್ರಪ್ಪ ಅವರು, ದೊಡ್ಡ ಪೊನ್ನಂಡಹಳ್ಳಿ ಗ್ರಾಮದ ಸರ್ವೆ ನಂಬರ್ 44 45/2ರಲ್ಲಿ 3 ಎಕರೆ ಜಮೀನು 2019ರಲ್ಲಿ ಬೆಂಗಳೂರು ಮೂಲದ ಆಶಾ ಮಂಜುನಾಥ್ ರವರು ಖರೀದಿ ಮಾಡಿದ್ದಾರೆ. ಈ ಸರ್ವೆ ನಂಬರ್ನಲ್ಲಿ 52 ಕುಟುಂಬಗಳು ವಾಸ ಮಾಡುವ ಪೀನುವಂಕ ಹಾಗೂ ನನ್ನೂರು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದೆ ಎಂಬುದು ನಕಾಶೆಯಲ್ಲಿ ಗುರುತಿಸಲಾಗಿದೆ. ಆದರೆ ಆಶಾ ಮಂಜುನಾಥನವರು ನಕಾಶೆ ರಸ್ತೆ ಸೇರಿದಂತೆ 3 ಎಕರೆ ಜಮೀನಿಗೆ ಫೆನ್ಸಿಂಗ್ ಹಾಕಿ ದಾರಿಯನ್ನ ಸೈಜು ಕಲ್ಲುಗಳಿಂದ ಮುಚ್ಚಿದ್ದು, ಗ್ರಾಮಸ್ಥರ ದೂರಿನ ಮೇರೆಗೆ ಇದೀಗ ಸಬ್ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಅವರು ಜೆಸಿಬಿ ಯಂತ್ರ ಹಾಗೂ ಟ್ರ್ಯಾಕ್ಟರ್ಗಳ ಮೂಲಕ ಮುಚ್ಚಲಾಗಿದ್ದ ರಸ್ತೆಯನ್ನು ತೆರವುಗೊಳಿಸುವ ಮೂಲಕ ಜನಸ್ನೇಹಿ ಪೊಲೀಸರು ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಆಶಾ ಮಂಜುನಾಥ್ ರವರ ದೌರ್ಜನ್ಯವನ್ನು ಖಂಡಿಸಿ ರಸ್ತೆ ತೆರವುಗೊಳಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿಗೆ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ರೂ ಸಹ ನ್ಯಾಯ ಸಿಗಲಿಲ್ಲ. ಕೊನೆಗೆ ಈ ಸಂಬಂಧ ಗ್ರಾಮಸ್ಥರ ಜೊತೆಗೆ ಜೀವಿಕಾ ಸಂಸ್ಥೆ ಕೈಜೋಡಿಸಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದಾಗ ಪೊಲೀಸ್ ಇಲಾಖೆ ರಸ್ತೆಯಲ್ಲಿ ಸುರಿದಿದ್ದ ಕಲ್ಲುಗಳನ್ನು ತೆರವುಗೊಳಿಸಿದ್ರು. ಆದರೆ ಇಷ್ಟು ಮಾತ್ರಕ್ಕೆ ನಮಗೆ ನ್ಯಾಯ ಸಿಗಲಿಲ್ಲ. ತಹಶೀಲ್ದಾರ್ ಹಾಗೂ ಕಂದಾಯ ಇಲಾಖಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಕಾಶೆಯಲ್ಲಿ ಎಷ್ಟು ಅಡಿ ಅಗಲ ದಾರಿ ನಿಗದಿಯಾಗಿದೆಯೋ ಅಷ್ಟು ದಾರಿಯನ್ನು ಬಿಡಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಅನುವು ಮಾಡಿಕೊಡಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈ ರಸ್ತೆ ಬಂದ್ ಮಾಡಿರೋದ್ರಿಂದ ರೈತರಿಗೆ ತುಂಬಾ ಅನಾನುಕೂಲವಾಗಿದೆ. ಬೆಳೆದ ಬೆಳೆಯನ್ನ ಕಟಾವು ಮಾಡಿ ಮನೆಗೆ ಸಾಗಿಸಲು ದಾರಿ ಇಲ್ಲ. ಬೇಸಾಯ ಮಾಡಲು ಟ್ರ್ಯಾಕ್ಟರ್ ಬರಲು ದಾರಿ ಇಲ್ಲ. ಹೊಲ ತೋಟದ ಬಳಿ ರಾಸುಗಳು ಹೋಗಲು ಆಗ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ರೈತರ ಅನುಕೂಲಕ್ಕೆ ಮುಂದಾಗಬೇಕು. ಸಂಬಂಧಪಟ್ಟ ಇಲಾಖೆಯವರು ವಿಳಂಬ ಧೋರಣೆ ಅನುಸರಿಸಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದಾಗಿ ಗ್ರಾಮಸ್ಥರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಆನಂದಗೌಡ, ಮಂಜುನಾಥ್ ರಾವ್, ಲಕ್ಷ್ಮಣ್ ಶೆಟ್ಟಿ, ಎಂ ಆನಂದ್, ಈಶ್ವರ್, ಸಂಪಂಗಿಗೌಡ, ಮಹಾದೇವ್ ಇತರರು ಹಾಜರಿದ್ದರು. Tumatagere Shivaraju M, E5 news, Bangarapete.
ಸುಮಾರು 50 ಕುಟುಂಬಗಳಿಗೆ ರಸ್ತೆ, ಸರಿಯಾದ ರಸ್ತೆ ಇಲ್ಲದ ಕಾರಣ ನಕಾಸೆ ರಸ್ತೆ ಇದ್ದರೂ ಸಹ ಒಂದು ಕುಟುಂಬದ ಮಹಿಳೆ ಮತ್ತು ಆಕೆ ಗಂಡ ದೌರ್ಜನ್ಯದಿಂದ ಸುಮಾರು 50 ಟ್ರಾಕ್ಟರ್ಸ್ ಕಲ್ಲು ಗುಂಡೆಗಳನ್ನು ತೋಡಿ ಅಡ್ಡಲಾಕಿ ತೊಂದರೆ ಕೊಡ್ತಾ ಇದ್ದನ್ನು ಸುಮಾರು ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯತಿಗೆ, ತಹಸೀಲ್ದಾರಿಗೆ ಮನವಿ ಮಾಡಿಕೊಂಡು ಸಹ ಯಾರೂ ಸ್ಪಂದನೆಗೆ ಮುಂದಾಗ್ತಾ ಇರಲಿಲ್ಲ. ಮತ್ತು ಗ್ರಾಮಸ್ಥರ ದೂರಿನ ಮೇಲೆ ನಮ್ಮ RFF ಸಂಘಟನೆಗೆ ಮತ್ತು ಜೀವಿಕ ಸಂಸ್ಥೆಗೆ ಅವರು ಒಂದು ಮನವಿಯನ್ನು ಕೊಟ್ಟಾಗ ಅವರ ಮನವಿಗೆ ಸ್ಪಂದಿಸಿ ನಾವು ದಿನಾಂಕ 30/6/2025ರಂದು ಪೊಲೀಸ್ ಠಾಣೆಗೆ ಒಂದು ಮನವಿಯನ್ನು ಕೊಡ್ತೀವಿ. ನಮ್ಮ ಮನವಿಗೆ ಸ್ಪಂದಿಸಿ ಪೊಲೀಸ್ ಆರಕ್ಷಕ ಉಪನಿರೀಕ್ಷಕರಾದ ಕಿರಣ್ ಸರ್ ಅವರು ನಮ್ಮ ಒಂದು ಮನವಿಯನ್ನು ಪರಿಗಣನೆ ತಗೊಂಡು ತಕ್ಷಣ ಧರಣಿ ಮಾಡೋ ಅವಕಾಶ ಬೇಡ, ನಾನಿದು ಪರಿಹರಿಸ್ತೇನೆ ಅಂತೇಳಿ ದಿನಾಂಕ 1/7/2025 ನಾನು ಕೊಟ್ಟ ಮಾರನೇ ದಿನವೇ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅಲ್ಲಿ ಏನು ಅಡ್ಡ ಹಾಕಿದ ಕಲ್ಲುಗುಡ್ಡೆಗಳನ್ನು ಸುಮಾರು ಒಂದು JCB 3 ಟ್ರ್ಯಾಕ್ಟರ್ಗಳನ್ನು ಕರೆಸಿ 50 ಟ್ರ್ಯಾಕ್ಟರ್ಗಳ ಕಲ್ಲುಗುಡ್ಡೆಗಳನ್ನು ತೆರವುಗೊಳಿಸಿ ಅಲ್ಲಿನ ದೊಡ್ಡಪಾನಂಗಲಹಳ್ಳಿ, ಮಜರಾ, ಪೀನುವಂಕ ಗ್ರಾಮಸ್ಥರಿಗೆ ಓಡಾಡಲು ಅನುವು ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೂಟ್ಸ್ ಫಾರ್ ಫ್ರೀಡಮ್ ಜೀವಿಕ ಸಂಸ್ಥೆ ಪರವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಹಾಗೂ ಆರಕ್ಷಕ ಉಪನಿರೀಕ್ಷಕ ಕಿರಣ್ ಸರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ತಾಲೂಕು ಆಡಳಿತ ಅಲ್ಲಿರ್ತಕ್ಕಂಥ ರಸ್ತೆನ ತಕ್ಷಣ ಸರ್ವೆ ಮುಖಾಂತರ ತೆರವುಗೊಳಿಸದೇ ಇದ್ದ ಪಕ್ಷದಲ್ಲಿ ತಾಲೂಕ್ ಪಂಚಾಯತ್ ಮುಂದೆ ಆಹೋ ರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದೆಂದು ತಮ್ಮ ಪತ್ರಿಕೆಗಳ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ಏನು ಇವತ್ತು ಜನಸ್ನೇಹಿ ಪೊಲೀಸ್ ಇಲಾಖೆ ಅಂತೇಳಿ ಸರ್ಕಾರ ಆದೇಶ ಮಾಡಿತ್ತು, ಅದನ್ನು ಇವತ್ತು ಕಾಮಸಮುದ್ರ ಪೊಲೀಸ್ ಠಾಣೆಯವರು ಸಾಬೀತುಪಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಅವರು ಮೊದಲು 2019ರಲ್ಲಿ ಈ ರೋಡ್ ಪಕ್ಕದಲ್ಲಿ ಅಂದರೆ ಸರ್ವೆ ನಂಬರ್ 44 ಮತ್ತು 45 ಸ್ವಲ್ಪ ಎರಡನೇ ಸರ್ವೆ ನಂಬರು ರಸ್ತೆ ಬದಿ ಅಂದರೆ ಮುಖ್ಯ ರಸ್ತೆ. ಇವಾಗ ಕೃಷ್ಣಗಿರಿಯಿಂದ ಬಂಗಾರಪೇಟೆ ಅಥವಾ KGF ಹೋಗೋ ಮೇನ್ ರೋಡಲ್ಲಿ ಅವರು ಖರೀದಿ ಮಾಡಿರ್ತಾರೆ 2019ರಲ್ಲಿ.
ಎಷ್ಟು ಎಕರೆ?
ಸರ್, ಅದು ಸುಮಾರು 3-3.25 ಎಕರೆ ಇರ್ಬೋದು ಎರಡು ಸರ್ವೆ ನಂಬರಲ್ಲೂ. ಆ ರಸ್ತೆ ಅಂದರೆ ಅವ್ರ ಜಮೀನು ಮಧ್ಯದಲ್ಲಿ ಅಂದರೆ ಪೀನುವಂಕ ಗ್ರಾಮ ಅಂತಿದೆ, ಮಜ್ರಾ ಪೀನುವಂಕ ಗ್ರಾಮ ಅಂದ್ಬಿಟ್ಟು ಆ ಗ್ರಾಮಕ್ಕೆ ಹೋಗೋದಕ್ಕೆ ರಸ್ತೆ ಅದು ಆಗಿನ ಸುಮಾರು ವರ್ಷಗಳಿಂದ ಅದು ರಸ್ತೆ ಇತ್ತು. ಈ ಮೊದಲು ಬಂಡಿ ರಸ್ತೆ ಎಲ್ಲ ದಾರಿ ಎಲ್ಲ ಓಡಾಡ್ತಾ ಇದ್ವು, ಗಾಡಿಗಳು ಅವೆಲ್ಲ ಓಡಾಡ್ತಾ ಇದ್ವು. ಅವ್ರು ಏನು ಮಾಡಿದ್ರು, ನೆಕ್ಸ್ಟು ಫೆನ್ಸಿಂಗ್ ಮಾಡ್ಕೊಂಡ್ರು ಅವರು. ಫೆನ್ಸಿಂಗ್ ಮಾಡಿಕೊಂಡು ಅವರು ಹದ್ದುಬಸ್ತು ದಾರಿಯಿಂದ ಈಚೆಗೆ ಹಾಕೊಂಡಿದ್ದಾರೆ ಅವರು. ಅವರು ಸರ್ವೆ ಯಾವ ಒಂದು ಹದ್ದುಬಸ್ತು ಮಾಡಿದಾಗ ನಮ್ಗಿನ್ನ ಬರಬೇಕು ಅಂದ್ಬಿಟ್ಟು ವಾದ ಮಾಡ್ತಾ ಇದ್ದಾರೆ ಅವರು.
ಅಲ್ಲ, ನಿಮ್ಮ ಬೇಡಿಕೆ ಏನೀಗ?
ಸರ್,
ನಿಮ್ಮ ಬೇಡಿಕೆ ಏನು? ಮೂಲ ಬೇಡಿಕೆ ಏನೀಗ?
ಮೂಲ ಬೇಡಿಕೆ ಬಂದ್ಬಿಟ್ಟು ನಮಗೆ ದಾರಿ ಅದನ್ನ ಮತ್ತೆ ರಾಜಕಾಲುವೆ ಇದೆ ಸರ್ ಅದು.
ಹ್ಞೂ ಹ್ಞೂ.
ಅಂದ್ರೆ ತರಿ ಜಮೀನುಗಳಿಗೆ ಭತ್ತ ಮತ್ತೆ ಕಬ್ಬು ಬೆಳೀತಾ ಇದ್ರು ಆಗಿನ ಕಾಲದಲ್ಲಿ. ಸುಮಾರು ವರ್ಷಗಳಿಂದ ಇದೆ. ಅದನ್ನ ತೆರವುಗೊಳಿಸ್ಕೊಟ್ರೆ ಸರ್ಕಾರಕ್ಕೆ ಅದು ಒಂದು ರೈತರಿಗೊಂದು ಅನುಕೂಲ ಆಗ್ತದೆ ಸರ್. ಸರ್ಕಾರದವರು ಅದನ್ನ ತೆರವುಗೊಳಿಸ್ಕೊಟ್ರೆ ಮಾನ್ಯ ಇವರು
ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಜಮೀನು, ಒತ್ತುವರಿ ಮಾಡಿದ್ದಾರೆ.
ಒತ್ತುವರಿ ಮಾಡ್ಕೊಂಡಿದ್ದಾರೆ.